ಚನ್ನರಾಯಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣಕ್ಕೆ ಸಿದ್ಧತೆಗಳು ನಡೆದಿವೆ. ಶಾಸಕ ಸಿಎನ್ ಬಾಲಕೃಷ್ಣ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಇತರೆ ತಾಲೂಕುಗಳಂತೆಯೇ ಇಲ್ಲಿಯೂ ಅಂಬೇಡ್ಕರ್ ಪುತ್ಥಳಿ ಸ್ಥಾಪಿಸಲು ನಿರ್ಧರಿಸಲಾಗಿದ್ದು, ಈಗಾಗಲೇ ಪುತ್ಥಳಿ ಸಿದ್ಧವಾಗಿದೆ. ನಿರ್ಮಾಣ ಕಾರ್ಯ ಇಂದಿನಿಂದಲೇ ಶುರುವಾಗಿದೆ. ಇದನ್ನ ವಿನೂತನ ಮಾದರಿಯಲ್ಲಿ ಸ್ಥಾಪಿಸಲು ಯೋಜನೆಯನ್ನ ರೂಪಿಸಲಾಗಿದೆ. ಅಷ್ಟೇ ಅಲ್ಲದೆ, ಅಕ್ಟೋಬರ್ 2ರಂದು ಮಹಾತ್ಮ ಗಾಂಧೀಜಿ ಪುತ್ಥಳಿ ಅನಾವರಣಕ್ಕೂ ಸಿದ್ಧತೆ ನಡೆದಿದ್ದು, ಹಂತ ಹಂತವಾಗಿ ಮಹನೀಯರ ಪುತ್ಥಳಿಗಳನ್ನು ಸ್ಥಾಪಿಸಲು ಮುಂದಾಗಿರುವುದಾಗಿ ಶಾಸಕರು ತಿಳಿಸಿದ್ದಾರೆ.
ಈಗಾಗಲೇ ಪುತ್ಥಳಿ ಕೆಲಸ ಪೂರ್ಣಗೊಂಡಿದೆ. ಈಗ ಇವತ್ತು ಅಡಿಪಾಯವನ್ನು ಕೂಡ ಈಗಾಗಲೇ ಪೂಜೆ ಕೂಡ ಮಾಡಿದ್ದೇವೆ. ಇವತ್ತು ಕಾಮಗಾರಿನ ಪ್ರಾರಂಭ ಮಾಡಿಸ್ತಕ್ಕಂಥದ್ದಕ್ಕೆ ಸೂಚನೆ ನೀಡಲಿಕ್ಕೆ ಸ್ಥಳಕ್ಕೆ ಬಂದಿದ್ದೇವೆ. ಅದಕ್ಕೆ ಕಾಮಗಾರಿ ಮಿನಿಮಮ್ ಇದು 2 ತಿಂಗಳು ಕಾಮಗಾರಿ ಹಿಡಿತದೆ. ಫೌಂಡೇಶನ್ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಪ್ಲಾನ್ಡಾಗಿ ಮಾಡಬೇಕಾಗ್ತದೆ. ಆ ದೃಷ್ಟಿನಲ್ಲಿ ಇವತ್ತು ಚಾಲನೆ ನೀಡ್ತಾ ಇದ್ದೀವಿ. ಇದಾದ ಮೇಲೆ ನಮ್ಮ ಒಂದು ಉದ್ದೇಶ ಇರ್ತಕ್ಕಂಥದ್ದು ಅಕ್ಟೋಬರ್ 2ನೇ ತಾರೀಕಿಗೆ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು ಕೂಡ ಅನಾವರಣ ಮಾಡುವುದು ಅಂತಕ್ಕಂಥ ಸಂಕಲ್ಪ ಇಟ್ಕೊಂಡಿದ್ದೇವೆ. ಅದಕ್ಕೆ ಪೂರ್ವ ಸಿದ್ಧತೆಗಳಿಗೆ ಆಗೆಲ್ಲ ಚರ್ಚೆ ಮಾಡಿದ್ದು, ಅದಾದ್ಮೇಲೆ ಅಲ್ಲಿಗೆ ಅದನ್ನ ಫೌಂಡೇಶನ್ಗೆ ಗಮನ ಹರಿಸುವಂತ ಕೆಲಸ ಮಾಡ್ತೇವೆ. ಸುಸೂತ್ರವಾಗಿ ಏನೊಂದು ನಾವು ಸಮಯವನ್ನು ತಗೊಂಡಿದ್ದೀವಿ, ಅದರೊಳಗಡೆನೆ ಆ ಪುತ್ಥಳಿನ ಅನಾವರಣಗೊಳಿಸ್ತಕ್ಕಂಥದ್ದಕ್ಕೆ ಎಲ್ಲ ಕಾರ್ಯಕ್ರಮವನ್ನ ರೂಪಿಸ್ತಾ ಇದ್ದೀವಿ. ಇವತ್ತು ಅಡಿಪಾಯನ ನಮ್ಮ ಪುರಸಭೆ ವತಿಯಿಂದ ಈ ತೀರ್ಮಾನದಂತೆ ಇವತ್ತು ಕೈಗೊಳ್ತಾ ಇದ್ದೀವಿ. ಈ ಸಂದರ್ಭ ಪುರಸಭೆ ಮೋಹನ್ ಇದ್ದಾರೆ, ಯತೀಶ್ ನಮ್ಮ ಮುಖ್ಯಾಧಿಕಾರಿಗಳು, ಇಂಜಿನಿಯರ್ ಹಾಗೂ ಸ್ಥಳೀಯ ನಮ್ಮ ಮುಖಂಡರುಗಳು ಕೂಡ ಎಲ್ಲ ಇದ್ದಾರೆ. ಆ ಸಮ್ಮುಖದಲ್ಲಿ ನಿರ್ವಿಘ್ನವಾಗಿ ನೆರವೇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ನಮಸ್ಕಾರ.
ಚನ್ನರಾಯಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣಕ್ಕೆ ಸಿದ್ಧತೆಗಳು ನಡೆದಿವೆ. ಶಾಸಕ ಸಿಎನ್ ಬಾಲಕೃಷ್ಣ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಇತರೆ ತಾಲೂಕುಗಳಂತೆಯೇ ಇಲ್ಲಿಯೂ ಅಂಬೇಡ್ಕರ್ ಪುತ್ಥಳಿ ಸ್ಥಾಪಿಸಲು ನಿರ್ಧರಿಸಲಾಗಿದ್ದು, ಈಗಾಗಲೇ ಪುತ್ಥಳಿ ಸಿದ್ಧವಾಗಿದೆ. ನಿರ್ಮಾಣ ಕಾರ್ಯ ಇಂದಿನಿಂದಲೇ ಶುರುವಾಗಿದೆ. ಇದನ್ನ ವಿನೂತನ ಮಾದರಿಯಲ್ಲಿ ಸ್ಥಾಪಿಸಲು ಯೋಜನೆಯನ್ನ ರೂಪಿಸಲಾಗಿದೆ. ಅಷ್ಟೇ ಅಲ್ಲದೆ, ಅಕ್ಟೋಬರ್ 2ರಂದು ಮಹಾತ್ಮ ಗಾಂಧೀಜಿ ಪುತ್ಥಳಿ ಅನಾವರಣಕ್ಕೂ ಸಿದ್ಧತೆ ನಡೆದಿದ್ದು, ಹಂತ ಹಂತವಾಗಿ ಮಹನೀಯರ ಪುತ್ಥಳಿಗಳನ್ನು ಸ್ಥಾಪಿಸಲು ಮುಂದಾಗಿರುವುದಾಗಿ ಶಾಸಕರು ತಿಳಿಸಿದ್ದಾರೆ.
ಈಗಾಗಲೇ ಪುತ್ಥಳಿ ಕೆಲಸ ಪೂರ್ಣಗೊಂಡಿದೆ. ಈಗ ಇವತ್ತು ಅಡಿಪಾಯವನ್ನು ಕೂಡ ಈಗಾಗಲೇ ಪೂಜೆ ಕೂಡ ಮಾಡಿದ್ದೇವೆ. ಇವತ್ತು ಕಾಮಗಾರಿನ ಪ್ರಾರಂಭ ಮಾಡಿಸ್ತಕ್ಕಂಥದ್ದಕ್ಕೆ ಸೂಚನೆ ನೀಡಲಿಕ್ಕೆ ಸ್ಥಳಕ್ಕೆ ಬಂದಿದ್ದೇವೆ. ಅದಕ್ಕೆ ಕಾಮಗಾರಿ ಮಿನಿಮಮ್ ಇದು 2 ತಿಂಗಳು ಕಾಮಗಾರಿ ಹಿಡಿತದೆ. ಫೌಂಡೇಶನ್ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಪ್ಲಾನ್ಡಾಗಿ ಮಾಡಬೇಕಾಗ್ತದೆ. ಆ ದೃಷ್ಟಿನಲ್ಲಿ ಇವತ್ತು ಚಾಲನೆ ನೀಡ್ತಾ ಇದ್ದೀವಿ. ಇದಾದ ಮೇಲೆ ನಮ್ಮ ಒಂದು ಉದ್ದೇಶ ಇರ್ತಕ್ಕಂಥದ್ದು ಅಕ್ಟೋಬರ್ 2ನೇ ತಾರೀಕಿಗೆ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು ಕೂಡ ಅನಾವರಣ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಇಟ್ಕೊಂಡಿದ್ದೇವೆ. ಅದಕ್ಕೆ ಪೂರ್ವ ಸಿದ್ಧತೆಗಳಿಗೆ ಆಗೆಲ್ಲ ಚರ್ಚೆ ಮಾಡಿದ್ದು, ಅದಾದ್ಮೇಲೆ ಅಲ್ಲಿಗೆ ಅದನ್ನ ಫೌಂಡೇಶನ್ಗೆ ಗಮನ ಹರಿಸುವಂತ ಕೆಲಸ ಮಾಡ್ತೇವೆ. ಸುಸೂತ್ರವಾಗಿ ಏನೊಂದು ನಾವು ಸಮಯವನ್ನ ತಗೊಂಡಿದ್ದೀವಿ, ಅದರೊಳಗಡೆನೆ ಆ ಪುತ್ಥಳಿನ ಅನಾವರಣಗೊಳಿಸ್ತಕ್ಕಂಥದ್ದಕ್ಕೆ ಎಲ್ಲ ಕಾರ್ಯಕ್ರಮವನ್ನ ರೂಪಿಸ್ತಾ ಇದ್ದೀವಿ. ಇವತ್ತು ಅಡಿಪಾಯನ ನಮ್ಮ ಪುರಸಭೆ ವತಿಯಿಂದ ಈ ತೀರ್ಮಾನದಂತೆ ಇವತ್ತು ಕೈಗೊಳ್ತಾ ಇದ್ದೀವಿ. ಈ ಸಂದರ್ಭ ಪುರಸಭೆ ಮೋಹನ್ ಇದ್ದಾರೆ, ಯತೀಶ್ ನಮ್ಮ ಮುಖ್ಯಾಧಿಕಾರಿಗಳು, ಇಂಜಿನಿಯರ್ ಹಾಗೂ ಸ್ಥಳೀಯ ನಮ್ಮ ಮುಖಂಡರುಗಳು ಕೂಡ ಎಲ್ಲ ಇದ್ದಾರೆ. ಆ ಸಮ್ಮುಖದಲ್ಲಿ ನಿರ್ವಿಘ್ನವಾಗಿ ನೆರವೇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ನಮಸ್ಕಾರ.